ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. ನನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬಾಡಿ ಹೋಗಿದವ್ರ ಥರ ಅನಿಸ್ತಿದೆ. ಸೊ ಏನಂತಂದರೆ ಇವತ್ತು Sunday. So Sunday morning Jayanth ಹೋದವರು ಇವಾಗಿನವರೆಗೂ ಬಂದಿಲ್ಲ. ಇವಾಗ ಟೈಮ್ ಎಷ್ಟು ಅಂತಂದರೆ ಫೈವ್ ಓ ಕ್ಲಾಕ್. ಸೊ ಏನಿದು ಇವಾಗ ವ್ಲಾಗ್ ಸ್ಟಾರ್ಟಾ? ಹೌದು, ನಮ್ಮದು ಇವಾಗೇ ವ್ಲಾಗ್ ಸ್ಟಾರ್ಟ್. ಆ್ಯಕ್ಚುಲಿ ಇವತ್ತು ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹೆವಿ ಸುಸ್ತಾಗಿತ್ತು. ಆ್ಯಂಡ್ ನಾವು I am well, I am good ಅಂತ ಹೇಳ್ತೀನಿ. ಸೊ ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. ಸಂಜೆ ಆಲ್ರೆಡಿ ಮಧ್ಯಾಹ್ನದಿಂದನೇ ಸ್ವಲ್ಪ ಆ್ಯಕ್ಟಿವ್ ಆಗಿಬಿಟ್ಟೆ, ಬೆಳಗ್ಗಿಂದ ಸುಸ್ತಿತ್ತು. ಸೊ ಊಟ ಗೀಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ, ಆರಾಮ್ಸೆ ಆಯಿತು. ಯಾವುದು ವೀಡಿಯೋ ಹಚ್ಕೊಂಡಿಲ್ಲ, ಏನು ಹಚ್ಕೊಂಡಿಲ್ಲ, ಸೊ ಏನು ಮಾಡಲಿಲ್ಲ ಇವತ್ತು ಕೆಲಸ, ಬರೇ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಆಯಿತು. ಆ್ಯಂಡ್ ಅಮ್ಮನ ಮನೆಗೆ ಹೋದೆ, ಬಟ್ ಅಲ್ಲೂ ಕೂಡ ಇರೋದಕ್ಕೆ ಮನಸ್ಸು ಬರಲಿಲ್ಲ, ವಾಪಸ್ ಬಂದುಬಿಟ್ಟೆ. ಸೊ ವಾಪಸ್ ಬಂದು ಇನ್ನು ಮಕ್ಳಿಗೆ ಊಟ ಮಾಡಿಸಿ ಅವ್ರ ಪಾಡಿಗೆ ಅವ್ರನ್ನ ಆಟಾಡೋಕೆ ಬಿಟ್ಟು ನಾನು ಕೂಡ ಹಾಗೆಲ್ಲ ಹಿಂಗೆ ಮಾಡಿ ಅದು ಇದು ಮಾಡ್ಕೊತ ನಿದ್ದೆಗಿದ್ದೆ. ಹಂಗೆ ನಿದ್ದೆ ಅಂದರೆ ಸಂಪೂರ್ಣ ನಿದ್ದೆ ಮಾಡಲಿಲ್ಲ, ಹಾಗೆ ಉಲ್ಟಾಡ್ಕೊಂಡು ಎದ್ದಿದ್ದಾಯಿತು. ಆ್ಯಂಡ್ ಇಲ್ಲಿ ನೋಡಿ ಮಿಂಚು ಇವಾಗ ಎದ್ದಾಳ್ತಾಳಂತೆ. ಸೊ ನನ್ನ ತೊಡೆ ಮೇಲಿದ್ದಾಳೆ. ಆ್ಯಂಡ್ ಅವರಿಬ್ಬರು ಅವರಿಬ್ಬರು ಇಲ್ಲೇ ಹೊರಗಡೆ ಇದ್ದಾರೆ. ಸೊ ಬೆಳಗ್ಗಿಂದ ಇವತ್ತು ಸಂಡೇ, ಅದರಲ್ಲೂ ಹೊರಗಡೆ ಹೋಗಿದ್ದಾರೆ ಜಯಂತ್ ವರ್ಕ್ ಪರ್ಪಸ್ ಸಲುವಾಗಿ. ಆ್ಯಂಡ್ ನನ್ಗೆ ಹುಷಾರಿಲ್ಲ ಅಂತ ಗೊತ್ತಿದ್ದು ಇವಾಗ ಫೋನ್ ಮಾಡಿ ಹೇಳಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಾಯಿತು ಹೇಳಿ. ಏನಂತಂದರೆ ರಾತ್ರಿ ಅಡುಗೆ ಗಿಡ್ಗೆ ಏನೂ ಮಾಡ್ಕೋಬೇಡ, ಇವತ್ತು ಸಂಡೇ ಸ್ಪೆಷಲ್ ಹೊರಗಡೆ ಹೋಗೋಣ, ತುಂಬ ದಿನ ಆಯಿತು ಹೊರಗಡೆ ಹೋಗಿ. ಆ್ಯಂಡ್ ನಾನು ಕೂಡ ಸ್ಟ್ರೆಸ್ ಆಗಿ ಸ್ವಲ್ಪ ಹುಷಾರಿಲ್ದಂಗೆ ಆಗಿದ್ದು ಏನಕ್ಕೆ ಅಂತಂದರೆ ಬೇಜಾರಲ್ಲಿ ಹಾಗೆ ಸ್ವಲ್ಪ ಮೈಂಡ್ ನಿಂದು ಫ್ರೆಶ್ ಆಗುತ್ತೆ, ಹಂಗಾಗಿ ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ಯಾಕೋ ಸ್ವಲ್ಪ ಡಲ್ ಇದೆಯಾ ಅಂತೇಳಿ. ಸೊ ಅದಕ್ಕೋಸ್ಕರನೇ ಇವಾಗ ನಾವು ಏನು ಮಾಡಿದ್ದೀವಿ ಅಂತಂದರೆ ಎಲ್ಲಿಗೆ ಹೋಗೋಣ? ಹೋಟ್ಲಿಗೆ ಹೋಗೋಣ. ಸೊ ಇವಾಗ ಫೋನ್ ಮಾಡಿ ಹೇಳಿದ್ದಾರೆ, ಒಂದು ತಾಸು ಆಗತ್ತೆ ಬರೋದು, ನಾನು ಅಷ್ಟರೊಳಗಡೆ ರೆಡಿ ಆಗಿರ್ರಿ ಅಂತೇಳಿ. ಹಾಯ್, ನಾವೆಲ್ಲಿ ಹೋಗ್ತಿದ್ದೀವಿ? ಹೋಟ್ಲಿಕ್ಕಿ. ಸೊ ತುಂಬ ದಿನ ಆಯ್ತು ಆ್ಯಕ್ಚುಲಿ, ನನ್ನ ಮಕ್ಕಳು ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹೋಟ್ಲಿಗೆಲ್ಲ ಕರ್ಕೊಂಡೇ ಹೋಗಿಲ್ಲ. ಸೊ ಇವಾಗ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ದಾವಣಗೆರೆಯಲ್ಲಿ ಒಳ್ಳೆ ಹೋಟ್ಲಿಗೆ ಹೋಗ್ತಾ ಇರೋದು. ಸೊ ಬನ್ನಿ ಬೇಗ ಬೇಗ ರೆಡಿ ಆಗೋಣ, ಇನ್ನೊಂದು ಇಪ್ಪತ್ತು ನಿಮಿಷ ಬಿಟ್ಟು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೆ. ಇವಾಗಿಂದ ಸ್ಟಾರ್ಟ್ ಮಾಡ್ತೀನಿ, ರೆಡಿ ಆವಾಗ ಆಗುತ್ತೆ. ಇವ್ರನ್ನೂ ಕೂಡ ರೆಡಿ ಮಾಡ್ಕೋಬೇಕು, ಇವ್ರನ್ನೂ ಕೂಡ ರೆಡಿ ಮಾಡ್ಕೋಬೇಕು. ಚಿಟಿ ಬರ್ತೀಯಾ ಇಲ್ಲ? ಸೊ ಎಲ್ಲರೂ ಕೂಡ ರೆಡಿಯಾಗಿ ಇವತ್ತು ಹೋಟ್ಲಿಗೆ ಹೋಗ್ತೀವಿ. ನೋಡಿ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡ್ತಿದ್ದೆ ನಾವು. ನಮ್ಮ ಮನೇಲಿ ಫಸ್ಟ್ ರೆಡಿ ಆಗೋದು ಚಿಟ್ಟಿ, ಆಮೇಲೆ ನಾವೆಲ್ಲರೂ, ಅದರಲ್ಲೂ ನಾನು ಲೇಟ್, ಲಾಸ್ಟ್ಗೆ ರೆಡಿ ಆಗೋದು ನಾನು. ಇದು ತುಂಬ ಹೊತ್ತಾಯಿತು, ಸಖತ್ ಆಟಾಡಿದ್ಲು ಮಧ್ಯಾಹ್ನದಿಂದನೂ ಆಲ್ಮೋಸ್ಟ್ ಅವಳನ್ನ ಪಕ್ಕದಲ್ಲಿ ಹಾಕೊಂಡು ಇಲ್ಲೇ ಮಲ್ಕೊಂಡು ಆಟ ಆಡಿಸ್ತಾನೆ ಇದ್ದೀನಿ. ಇಲ್ಲಿ ನೋಡಿ ಇವಾಗ ಫುಲ್ ನಿದ್ದೆ ಬಂದಿದೆ ಅವಳಿಗೆ, ನನ್ನ ಮಾತು ಆಲಿಸ್ತಾ ಇದ್ದಾಳೆ. ಸೊ ಅವಳಿಗೆ ಅವಳ ಹತ್ರ ಇರುವಂಥ ಒಂದೇ ಒಂದು ಗುಣ ಏನಿಷ್ಟ ನನಗೆ ಅಂದರೆ ಮಲ್ಕೊಂಡ್ಬಿಡ್ತಾಳೆ. ಅವಳಿಗೆ ನಿದ್ದೆ ಬಂತಂದರೆ ಮಲ್ಕೊಂಡ್ಬಿಡ್ತಾಳೆ ನೋಡಿ. I I I I ಹ್ಞೂ ಬುಜ್ಜಮ್ಮ ನಿದ್ದೆ ಬಂದೈತ? ಹ್ಞೂ ಬುಜ್ಜೋಳೆ ಬಂಗಾರ. ಅಯ್ಯೋ ಎಷ್ಟು ಕ್ಯೂಟೆಸ್ಟ್ ಇದು ಬಂಗಾರಿ. ಹ್ಞೂ ಇವಾಗ ನೋಡಿ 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 ನೋಡಿ, ಜ ಜ ಜ. ಹ್ಞೂ ಹೋಗೋಣ, ರೆಡಿ ಆಗೋಣ. ಪಾಪ ಪಾಪು ಮಲ್ಕೊಂಡ್ಲು, ಪಾಪು ಮಲ್ಕೊಂಡ್ಲಾ?
ಹ್ಮ್ ಹ್ಮ್ ಹ್ಮ್
ನಾವೀಗ ಅವಳನ್ನ ತೊಟ್ಲಿಲಿ ಹಾಕಿ ಹೋಗಿ ರೆಡಿ ಆಗೋಣ.
ಹ್ಮ್ ಪಾಪುತ್ತಲ್ಲ.
ಪಾಪು ಎದ್ದಲ್ಲ, ಮತ್ತು ನೀನು ನಾನು ಗಲಾಟೆ ಮಾಡಿದ್ರೆ ಪಾಪು ಎದ್ದಲ್ಲೇ, ಇಲ್ಲಾಂದರೆ ಮಕ್ಕಲ್ಲೇ, ಓಕೆನಾ?
ಹ್ಮ್ ಹ್ಮ್ ಅವ
ಇನ್ನೂ ಎದ್ದೂ ಇಲ್ಲ, ಇವನಾಗಲೇ ಹೋಗಿ ರೆಡಿಯಾಗಿ ಬಂದು ಶೂಸ್ ಎಲ್ಲ ಹಾಕೊಂಬಂದು ಪುಷ್ಪ ಪುಷ್ಪ ಮಾಡ್ತಿದ್ದಾನೆ. ನಮ್ಮ ಮನೇಲಿ ಇದಂತರೂ ರ್ಯಾಂಡಮ್ ಆ್ಯಕ್ಟಿವಿಟಿ. ಸೊ ರೆಡಿ ಆಗೋದು, ರೀಲ್ಸ್ ಮಾಡೋದು. ನಾನು ಇವತ್ತಿನವರೆಗೂ ರೀಲ್ಸ್ ಮಾಡಿಲ್ಲ, ಇವನು ಮಾಡ್ತಾನೆ ಚಿಟ್ಟಿ.
ಹ್ಮ್
ಏನದು ಇದು ನೋಡಿ, ಕ್ಯೂಟ್ ನಾಯಿ ಮರಿ. ಎಷ್ಟು ಮಾತಾಡೋದು ಕಲ್ತಿದ್ದಾಳೆ ನಮ್ಮ ಮಿಟ್ಟು ಅಂದರೆ, ಹೆವಿ ಮಾತಾಡ್ತಿದ್ದಾಳೆ ಇತ್ತೀಚೆಗೆ. ಹೊಟ್ಟೆ ತುಂಬ ಹೋಗ್ತಿದೆ ಮಾತಿಗೆ. ಮಿಟ್ಟು ಮಿಟ್ಟು ಮದುವೆ ಫಿಕ್ಸ್ ಆಗ್ತೈತಲ್ಲಮ್ಮ, ಯಾರ್ದು?
ಹ್ಮ್ ಹ್ಮ್
ಚಿಟ್ಟಿದಲ್ಲವಾ? ನಮ್ಮ ತಮ್ಮಂದು ಮದುವೆ ಇದೆ, ಇಷ್ಟರೊಳಗಡೆ ಎಲ್ಲ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗುತ್ತೆ.
ಅಲ್ಲ ದಿದ್ದಿದಿ ಉನ್ನದಿ.
ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಚಿಟ್ಟಿದಲ್ಲಮ್ಮ, ಮಾಮದು.
ಅಲ್ಲ ದಿದ್ದಿದಿ.
ಚಿಟ್ಟಿದಾ?
ಹ್ಮ್
ಆಯ್ತು ಬಿಡು. ಮನೇಲೂ ಇಂಥ ಕೋತಿಗಳ ಆಟ ನಡೀತಾ ಇರುತ್ತಾ? ಚಿಟಿ ಬಡಿಸ್ಕೊಂತೀಯ, ಚಿಟಿ ಬಡಿಸ್ಕೊಂತೀಯ, ಬಡಿಸ್ಕೊಂಡ್ರೆ ನಂದೊಂದು ಹೊಡ್ತ ಸೇರಿ.
ಇಲ್ಲೊಬ್ಬ.
ಇಳಿಯೋ ಪಾಪುನಾಗ, ನನಗೆ ಕಾಲೆಲ್ಲ ಜೋಮ್ ಹಿಡಿತೈತೆ. ಹೆಂಗೆ ಆಡ್ತಿದ್ದ ನೋಡಿ. ಅಲ್ಲ, ಶೂಸ್ ಹಾಕೊಂಡು ಒಳಗೆ ಬರ್ತಾರಾ? ಹಾಂ, ಒಂದು, ಎರಡು, ಮೂರು.
ಒಂದು, ಎರಡು, ಮೂರು.
ಯಪ್ಪ. ಫ್ರೆಂಡ್ಸ್, ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಆ ಕಮೆಂಟ್ ನೋಡಿ ನನಗೇನು ಆನ್ಸರ್ ಮಾಡ್ಬೇಕಂತಲೇ ಅರ್ಥ ಆಗಲಿಲ್ಲ. ಸೊ ಏನು ಗೊತ್ತಾ ಆ ಕಮೆಂಟು? ನಿಜವಾಗ್ಲೂ ಮೂರು ಮಕ್ಕಳ? ಸೊ ಮೂರು ಮಕ್ಕಳನ್ನ ಹೆಂಗೆ ನಿಭಾಯಿಸ್ತೀರಾ? ನಿಭಾಯಿಸುವಾಗ ಅವ್ರು ಕಾಟ ಕೊಡಲ್ವಾ? ಕಾಟ ಕೊಟ್ಟರೆ ನಿಮ್ಗೆ ಸಿಟ್ಟು ಬರಲ್ವಾ? ಸಿಟ್ಟು ಬಂದ್ರೂ ಏನು ಮಾಡ್ತೀರಾ? ಅಥವಾ ನಿಮಗೆ ಸಿಟ್ಟೇ ಬರಲ್ವಾ? ಹಿಂಗೆ ಒಂದು ಉದ್ದ ಕಮೆಂಟ್ ಹಾಕಿದ್ರು. ಅದು ನೋಡಿ ನನಗೆ ಒಂದ್ಸರಿ ಸಡನ್ಲಿ ನಗು ಬಂತು. ಆ್ಯಕ್ಚುಲಿ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ನೀವು ಕೂಡ ಕಮೆಂಟಲ್ಲಿ ಹಾಕಿ ನೋಡೋಣ, ಏನೇನೆಲ್ಲ ಕ್ವಶನ್ಸ್ ಬರುತ್ತೆ ಅಂತ. ಅವರಣ್ಣ ಯಾವುದೋ ಒಂದು ಅಂಗಿ ತೊಗೊಂಬಂದಿದ್ದಾನೆ, ಅದನ್ನೇ ಹಾಕು ಅಂತೇಳಿ ಬಲವಂತ ಮಾಡ್ತಿದ್ದಾನೆ. ಅವಳು ಅದನ್ನು ಹಾಕೊಳಲ್ಲ ಅಂತೇಳಿ ಆಟ ಆಡ್ತಾಳೆ. ಇವರಿಬ್ಬರು ಆಟ ನೋಡಿ. ಇವನಿಗೆ ಅವಳನ್ನ ರೆಡಿ ಮಾಡೋದಂದ್ರೆ ಇಷ್ಟ, ಬಟ್ ಅವಳು ಅವ್ನು ಅವ್ನು ಇವನ ಪ್ರಕಾರ ರೆಡಿ ಆಗಲ್ಲ. ಕೊನೆಗೆ ಹತ್ತಿದ್ದಾನೆ ಇವನು ಎಷ್ಟೊಂದು ಸರಿ ಅವಳು ರೆಡಿ ಆಗಲ್ಲ ಅಂತೇಳಿ. ಯಾವ ಡ್ರೆಸ್ ಹಾಕಂತೇಳಿ ಬಿಡಲ್ಲ ಅವಳು, ಅವಳು ಇಷ್ಟ ಬಿಡು. ಯಾವ್ದು ಹಾಕೋಬೇಕು?
ಇದು ಇದು ಒಂದಿದೆ, ಒಂದೇ
ಸೊ ನಾನು ರೆಡಿ ಆಗಿದ್ದೀನಿ. ಹಾಗೆ ರೆಡಿಯಾಗಿ ತುಂಬ ದಿನಗಳಾದಮೇಲೆ ಈ ಥರ ಡ್ರೆಸ್ ಹಾಕಿರೋದು. ಸೊ ಟಾಪ್ ಇದು ಆ್ಯಕ್ಚುಲಿ, ಸೊ ಜೀನ್ಸ್ ಟಾಪ್ ಸ್ವಲ್ಪ ಲೆಂತ್ ಇದೆ, ಅದನ್ನು ಹಾಕಿದ್ದೀನಿ. <laughs> ಅಲ್ಲಿ ನೋಡಿ, ಅವಳು ಮುಂದಕ್ಕೆ ಹೋಗೋಕ್ಕೆ ಸರ್ಕಸ್ ಮಾಡ್ತಾ ಇದ್ದಾಳೆ. ಅವಳನ್ನೂ ರೆಡಿ ಮಾಡಿ ಹಾಕಿರೋದು. ಹ್ಞೂ ಓಕೆ ಓಕೆ. ಮಿಟ್ಟು ಏನು ರೆಡಿ ಆಗಿಲ್ಲ, ಬೆಳಗ್ಗೇನೋ ಈ ಡ್ರೆಸ್ ಹಾಕೊಂಡಿದ್ದೆ, ಅದರಲ್ಲೇ ಇದ್ದಾಳೆ. ಇನ್ನು ಇವರಿಬ್ಬರು ರೆಡಿ ಆಗ್ತಿದ್ದಾರೆ. ಸೊ ನೋಡಿ, ಇವ್ರು ಯಾವಾಗಲೂ ಸೇಮ್ ಟು ಸೇಮ್ ಡ್ರೆಸ್ ಹಾಕ್ಬೇಕಂತೆ, ಅದು ಇವ್ರದ್ದು ರೂಲ್ಸು. ಇವನ್ ಯಾವ ಡ್ರೆಸ್ ಹಾಕೊಂಡಿರ್ತಾನೆ ಅದೇ ಕಲರ್ದು ಅವರ ಪಪ್ಪಂಗೂ ಕೂಡ ತೆಗೆದಿಟ್ಟಿರ್ತಾನೆ. ಸೊ ಅಂತ ಇದು ಇವನಿಗೆ ಕ್ರೇಜು. ಸೊ ಇರಬೇಕು. <laughs> ಜಯಂತ್ ಹೆಂಗೆ ಕಾಣಿಸ್ತಾ ಇದ್ದಾರೆ ನೋಡಿ, ಸ್ಮಾರ್ಟಾಗಿ ರೆಡಿ ಆಗ್ತಾ ಇದ್ದಾರೆ. ಓಯ್ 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 ಮಿಂಚು, ಅಬ್ಬಾ ಇವಳ್ದು ಏನು ಕತೆ ಅಂತಂದರೆ ಬರೀ ಮುಂದಕ್ಕೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು ಮುಂದಕ್ಕೆ ಹೋಗ್ಬೇಕು. ಅಯ್ಯಯ್ಯೋ, ಏನು ಏನು ಎಲ್ಲಿಗೆ ಬರ್ತೀಯ? ತರಲೆ ಕೆಲಸಗಳಿದು ಇವಳ್ದು. ನಾವಿಲ್ಲಿ ವೇಟ್ ಮಾಡ್ತಾ ಇದ್ದೀವಿ, ಅವರಲ್ಲಿ ರೆಡಿ ಆಗ್ತಾ ಇದ್ದಾರೆ. ಸೊ ಇನ್ನೂ ಬಂದಿಲ್ಲ. ಎಸ್, ರೆಡಿ ಆಗಿದ್ದಾಯ್ತು, ಹೊರಡಿದ್ದಾಯ್ತು. ಏನು ತಿಂತೀಯ ಏನು ತಿಂತೀಯ? ನನ್ನೇ ತಿಂದ್ಬಿಡು. ಮುದ್ದುಗುಂಡ, ಇದು ಚಿನ್ನಮರಿ, ಇದು ಚಿನ್ನಮರಿ.
ಬೈಕಲ್ಲಿ ನಾವು ನಾಲ್ಕು ಜನ ಅಲ್ಲ, ಐದು ಜನನೂ ಬಂದಾಯಿತು. ಸೊ ಬಂದಾದಮೇಲೆ ಇವಾಗ ಹೋಟೆಲ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. Foodland I T C ಅಂತೇಳಿ ದಾವಣಗೆರೆಯಲ್ಲಿ ನಾವು ಹೋಗಿರೋ ಅಷ್ಟು ಹೋಟೆಲ್ಸಲ್ಲಿ ನಮಗೆ ತುಂಬ ಇಷ್ಟ ಆಗಿರೋಂಥ ಹೋಟೆಲ್ ಇದು. ಯಾಕೆ ಅಂತಂದರೆ ಅಫೋರ್ಡಬಲ್ ಕೂಡ ಹೌದು, ಆ್ಯಂಡ್ ನಮಗೆ ಟೇಸ್ಟ್ ವೈಸ್ ಆ್ಯಕ್ಚುಲಿ ನಾನು ನನ್ನ ಜಯಂತದ್ದು ಏನು ಥಾಟ್ಸ್ ಅಂತಂದರೆ ದುಡ್ಡು ಕೊಟ್ಟು ಊಟ ಮಾಡ್ತೀವಿ ಅಂತಂದಾಗ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅನ್ನೋ ಒಂದು ಥಾಟ್ ಇದೆ. ಸೊ ಅಷ್ಟೇ ಚೆನ್ನಾಗಿರುತ್ತೆ ಇಲ್ಲಿ ಊಟ, ನಮಗೆ ತುಂಬ ಇಷ್ಟ. ಎಷ್ಟು ಸರಿ ಬಂದಿದ್ದೀವೋ ಗೊತ್ತಿಲ್ಲ, ಆದರೂ ಇವತ್ತು ಬೇರೆ ಹೋಟೆಲ್ಸ್ಗೆ ಹೋಗಬೇಕು ಅಂತ ಆಪ್ಷನ್ ತೊಗೊಂಡಾಗ ಮಮ್ಮಿ ಬೇಡ ಮಮ್ಮಿ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಹೊರಗಡೆ ಆಫ್ಟರ್ ಲಾಂಗ್ ಟೈಮ್, ಸೊ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಂತ ಇದ್ದೀವಿ, ಕ್ವಾಲಿಟಿ ಟೈಮ್. ಹಾಗಾಗಿ ಊಟನೂ ಸ್ವಲ್ಪ ಸಫಿಷಿಯೆಂಟ್ ಆಗಿರಬೇಕಾಗುತ್ತೆ. ಮತ್ತು ಇಲ್ಲಿಗೆ ಹೋಗೋಣ ಬಾ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಔಟ್ಲುಕ್ ಎಲ್ಲ ಹೇಳಿ. So Foodland I T C ಅಂತಂದರೆ ನಿಮಗೆ ಮ್ಯಾಪಲ್ಲೆಲ್ಲ ಸಿಕ್ಬಿಡುತ್ತೆ, ದಾವಣಗೆರೆಯಲ್ಲಿ ಫೇಮಸ್ ಹೋಟೆಲ್, ಬೆಡ್ಸ್ ಸಫಿಷಿಯೆಂಟ್. ಆಮೇಲೆ ಇಲ್ಲಿ ಎಲ್ಲರೂ ಕೂಡ ನಮಗೆ ತುಂಬ ಪರಿಚಯ ಆಗಿಬಿಟ್ಟಿದ್ದಾರೆ. ನಾವು ಹೋಗಿದ ತಕ್ಷಣ ಅಲ್ಲಿ ಕೆಲವೊಂದಷ್ಟು ಹುಡುಗರಿದ್ದಾರೆ, ಹಾಯ್ ಅಕ್ಕ ಹಾಯ್ ಅಣ್ಣ ಅಂತಿರ್ತಾರೆ. ಅವ್ರಿಗೆ ಹಾಯ್ ಮಾಡ್ತಾ ಎಂಟ್ರಿ ಕೊಡೋದೇ ಒಂಥರ ತುಂಬ ಖುಷಿ ಅನ್ಸುತ್ತೆ ನಮಗೆ. ಆಮೇಲೆ ಅವ್ರ ಜೊತೆ ಮಾತಾಡ್ಕೊತ ಆರ್ಡರ್ಸ್ ಎಲ್ಲ ಮಾಡ್ತೀವಿ. ಸೊ ನೋಡಿ, ಇವತ್ತು ಮಿಂಚು ಫಸ್ಟ್ ಟೈಮ್ ಹೋಟೆಲ್ಗೆ ಬಂದಿದ್ದಾಳೆ. ಪಾಪು ಆದಮೇಲೆ ನಾನು ಕೂಡ ಫಸ್ಟ್ ಟೈಮ್ ಹೊರಗಡೆ ಬಂದಿದ್ದು. ಅದು ಗೊತ್ತಲ್ವ ಯಾಕೆ ಡಿಸೈಡ್ ಆಯಿತು ಅಂತೇಳಿ, ಮೈಂಡ್ ಕಂಪ್ಲೀಟಾಗಿ ಅಪ್ಸೆಟ್ ಮಾಡ್ಕೊಂಡಿದ್ಯಾ ಬಾ ಅಂತೇಳಿ ಜಯಂತ್ ಕರ್ಕೊಂಬಂದಿದ್ದು. ಹಾಗೆ ಏನಂತಂದರೆ ಇಲ್ಲಿ ಎಂಜಾಯ್ ಮಾಡ್ತಾ ಊಟ ಏನೋ ಮಾಡ್ತಾ ಇದ್ದೀವಿ ನಾನು, ನನ್ನ ಮಕ್ಕಳು ಎಲ್ಲರೂ. ಸೊ ತುಂಬ ಜನಕ್ಕೆ ಅನ್ಸಿರುತ್ತೆ ಅನ್ಸಿರುತ್ತೆ ಥಾಟ್ಸ್ ಹೆಂಗಿರುತ್ತೆ ಅಂತಂದರೆ, ಅಪ್ಪ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟು ಅಥವಾ ತುಂಬ ಸುಮ್ಮನೆ ಖರ್ಚಾಗುತ್ತೆ ಅಂತೇಳಿ. ಈ ಥರ ವಿಚಾರದಲ್ಲಿ ನಾನು ತುಂಬ ಜಾಸ್ತಿ ಹಿಂದೇಟಾಗ್ತೀನಿ. ಆದರೆ ಒಂದು ಚಿಕ್ಕ ವಿಷಯನ ಅರ್ಥ ಮಾಡ್ಕೊಂಡಿದ್ದು ಮನ್ ಆದಮೇಲೆ ನಾನು ಇದಕ್ಕೆಲ್ಲ ತುಂಬ ಚೆನ್ನಾಗಿ ಬೆಲೆ ಕೊಡ್ತಾ ಇರೋದು ಏನಂತ ಗೊತ್ತಾ? ಸೊ ಚಿಕ್ಕ ಅಮೌಂಟಲ್ಲಿ ನಾವು ಕೆಲವೊಂದಷ್ಟು ಸೆಲೆಬ್ರೇಟ್ ಮಾಡ್ತೀವಲ್ಲ, ಅದು ನಮಗೆ ರಿಚ್ ಫೀಲ್ ಕೊಡುತ್ತೆ. ಆಮೇಲೆ ನಮ್ಮ ಮಕ್ಕಳಿಗೆ ನಾವು ಯಾವ ಥರ ಮೈಂಡ್ಸೆಟ್ಟನ್ನು ಇಂಟ್ರಡ್ಯೂಸ್ ಮಾಡಿಸ್ತೀವೋ ಅದೇ ಥರ ಅವ್ರು ಬೆಳೀತಾರೆ ಅಂತ ಹೇಳ್ತೀನಿ. ಸೊ ಹಾಗೆ ನನ್ನ ಮಕ್ಳು ಇವಾಗ ಚಿಟ್ಟಿ ಮಿಟ್ಟಿ ಇಬ್ಬರು ಕೂಡ ಏನಂತಂದರೆ ಹೊರಗಡೆ ಹೋದಾಗ ಹೇಗೆ ಬಿಹೇವ್ ಮಾಡಬೇಕು, ಹೆಂಗಿರಬೇಕು, ಮೋರ್ ದೆನ್ ನಾನು ಬೇರೆ ಹುಡುಗರನ್ನು ಕೂಡ ನೋಡಿದ್ದೀನಿ, ಅವ್ರಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಇವ್ರು ಎಷ್ಟು ಡೀಸೆಂಟಾಗಿ ಬಿಹೇವ್ ಮಾಡ್ತಾರೆ ಗೊತ್ತಾ. ಅದೆಲ್ಲ ಹೆಂಗೆ ಬರುತ್ತೆ ಅಂತಂದರೆ ನಾವು ಈ ಥರದ ಜಾಗಗಳಿಗೆ ಅವಾಗವಾಗ ಹೋಗ್ತಾ ಇದ್ದು ಅವ್ರಿಗೆ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದರೆ ಗೊತ್ತಾಗುತ್ತೆ. ಸೊ ನೋಡ್ತೀರಾ ನೀವು ಇವಾಗ ಹೆಂಗೆ ಎಂಜಾಯ್ ಮಾಡ್ತಾರೆ ನನ್ನ ಮಕ್ಳು ಅಂತೇಳಿ. ಅದರಲ್ಲೂ ಚಿಟ್ಟಿಗೆ ಸ್ವಲ್ಪ ಎಲ್ಲ ಅರ್ಥ ಆಗುತ್ತೆ. ಅವನು ಇದನ್ನೆಲ್ಲ ತುಂಬ ಇಷ್ಟಪಡ್ತಾನೆ, ಹೊರಗಡೆ ಹೋಗ್ಬೇಕು ಬಾರಮ್ಮ, ಮತ್ತು ಹೋಟೆಲ್ಸ್ಗೆಲ್ಲ ಹೋಗೋದು ಅವನಿಗೆ ತುಂಬ ಇಷ್ಟ ಅಂತಂದರೆ ಫ್ರೆಂಚ್ ಫ್ರೈಸ್. ಫಸ್ಟ್ ನಾವು ಹೋಗಿದ ತಕ್ಷಣ ಅವರೇ ಹೇಳ್ಬಿಡ್ತಾರೆ ಒಂದು ಒಂದು ಪ್ಲೇಟ್ ಫ್ರೆಂಚ್ ಫ್ರೈಸ್ ಅಲ್ವಾ ಅಕ್ಕ ಅಂತೇಳಿ. ಸೊ ಫಸ್ಟ್ ಅವ್ರಿಗೆ ಆರ್ಡ್ರ್ ಮಾಡ್ತೀವಿ. ಅದಾಗಿದ ತಕ್ಷಣ ಮತ್ತು ಸ್ಟಾರ್ಟರ್ಸ್ ಆಗಿರ್ಬೋದು, ಮತ್ತು ಬೇರೆ ಡಿನ್ನರ್ಗೆ ಏನಾದರೂ ರೆಡಿ ಮಾಡ್ಕೊತಾ ಇರ್ತೀವಿ. ಇಲ್ಲಿ ನಾನು Jayanth full discussion, deep discussion ಮಾಡ್ತಾ ಇದ್ವಿ ವರ್ಕ್ ಬಗ್ಗೆ. ಆ್ಯಂಡ್ ಮಕ್ಕಳು ಬಿಹೇವ್ ಮಾಡೋದ್ರ ಬಗ್ಗೆ ಮಾತಾಡಿದ್ನಲ್ವಾ, ಸೊ ಅದರಲ್ಲಿ ಅವ್ರದ್ದು ಏನು ತಪ್ಪಿರಲ್ಲ, ಅಪ್ಪ ಅಮ್ಮ ಏನು ಪರಿಚಯ ಮಾಡ್ತಾರೋ ಅದನ್ನು ಕಲಿಯೋದಷ್ಟೇ ಅವ್ರ ಕರ್ತವ್ಯ ಆಗಿರುತ್ತೆ. ಹಾಗೆ ಕಲಿತಾನೆ ಕೂಡ ಇರ್ತಾರೆ. ಆ್ಯಂಡ್ ಇವಾಗ ಇಂಥ ಜಾಗ ಕರ್ಕೊಂಡೋಗಿ ಚಿಟ್ಟಿ ಹಂಗೆ ಕುಂದ್ರಬಾರ್ದು, ಆಮೇಲೆ ಈ ಪ್ಲೇಟ್ಸ್ನ ಹಿಂಗೆ ಯೂಸ್ ಮಾಡಬೇಕು, ಟಿಶ್ಯೂಸ್ ಯೂಸ್ ಮಾಡಬೇಕು, ಹಿಂಗೆ ಕೈ ತೊಳ್ಕೊಬೇಕು, ಇದೇ ಥರ ಊಟ ಮಾಡಬೇಕು, ಈ ಥರದ್ದೆಲ್ಲ ರೆಸಿಪೀಸ್ ಇರುತ್ತೆ. ಅದನ್ನು ಹೆಂಗೆಂಗೋ ತಿನ್ನಬಾರ್ದು ಅಂತ ಹೇಳ್ಕೊಟ್ಟಾಗಲೇ ಅವ್ರು ಅರ್ಥ ಮಾಡ್ಕೊಳ್ಳೋದು ಅಂತೇಳಿ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಸ್ಟಾರ್ಟಿಂಗ್ ಕರ್ಕೊಂಡೋದಾಗ ಯಪ್ಪ ನನ್ನ ಮಕ್ಳು ಎಲ್ಲಿ ಒಂಥರ ಇದು ಮಾಡಿಬಿಡ್ತಾರೋ ಹಂಗೆ ಹಿಂಗೆ ಅಂತೇಳಿ ಆ ಒಂದು ಇದು ಇರುತ್ತೆ ಗಿಲ್ಟ್. ಸೊ ಅದು ಇತ್ತು. ಬಟ್ ಬರ್ತಾ ಬರ್ತಾ ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡಿ ಅವ್ರ ಜೊತೆ ಸೇರ್ಕೊಂಡು ನಾನು ಆಟಾಡ್ತೀನಿ. ಆ್ಯಕ್ಚುಲಿ ಅವ್ನು ಫ್ರೆಂಚ್ ಫ್ರೈಸ್ ತಿನ್ನೋವಾಗ ಸಾಸಲ್ಲಿ ನಾನು ಈ ಥರ ಬರೆದು ಕೊಟ್ಟು ಅವನಿಗೂ ಕೂಡ ಎಂಜಾಯ್ ಮಾಡಿಸ್ತಾ ನಾನು ಕೂಡ ಆಟಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಚಿಟ್ಟಿ ನಾನು ಒಂದು ಕಡೆ ಕೂತ್ಕೊಂಡಿದ್ವಿ, ಮಿಟ್ಟು ಆ ಕಡೆ ಹೋದ್ಲು. ಯಾಕೆ ಅಂತಂದರೆ ಅವಳು ಸ್ವಲ್ಪ ಬಿಸಿ ಇತ್ತಲ್ವ, ಸೊ ಆರಿಸಿ ಆರಿಸಿ ಜಯಂತ್ ತಿನ್ನಿಸ್ತಾರೆ. ನಾನಾದರೆ ಇವಳನ್ನ ಕೈಯಲ್ಲಿ ಇಟ್ಕೋಬೇಕು ಅಂತೇಳಿ. ಇವಳಿಗೆ ಏನು ಊಟ ಗೊತ್ತಾ, ನನ್ನ ಕೈಯೇ ಊಟ, <laughs> ಬಿಡೋದೇ ಇಲ್ಲ ಅವಳು. ಫುಲ್ಲು ಅಂದರೆ ಟೀತಿಂಗ್ ಆಗ್ತಿದೆಯಲ್ಲ, ಟೀತಿಂಗ್ ಟಾಯ್ ತಂದಿದ್ದೀವಿ ಅವಳಿಗೋಸ್ಕರ, ಅದನ್ನು ಬಿಟ್ಟು ಮತ್ತೇನಾದರೂ ಸಿಗುತ್ತಾ ಕಡಿಯೋದಕ್ಕೆ ಅಂತೇಳಿ ನೋಡ್ತಿರ್ತಾಳೆ. ಆ್ಯಂಡ್ ಮತ್ತೆ ನಾವು ಫಸ್ಟ್ ಆರ್ಡ್ರ್ ಮಾಡಿದ್ದೇನು ಅಂತಂದರೆ ಅವರಿಗೆ ಫಿಂಗರ್ ಚಿಪ್ಸ್ ಆಯಿತು. So then coriander lemon coriander ಸೂಪ್ನ ನಾವು ಆರ್ಡ್ರ್ ಮಾಡೋದು. ಸೊ ಇದು ನಮಗೆ ತುಂಬ ಇಷ್ಟ. ವೆಜ್ ಸಿಗುತ್ತೆ, ನಾನ್ ವೆಜ್ ಸಿಗುತ್ತೆ. ಅದರಲ್ಲಿ ನಮ್ಮಿಬ್ಬರಿಗೆ ನಾನ್ ವೆಜ್ ಇಷ್ಟ ಅಲ್ವಾ. So non veg lemon coriander soup best ಅಂದರೆ ಬೆಸ್ಟ್ ಇರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಸೊ ಸೂಪ್ ಕುಡಿಯೋದಕ್ಕೂ ಬಿಡ್ತಾ ಇಲ್ಲ ನನ್ನ ಮಗಳು ನನಗೆ, ಹಾಗೆ ತರಲೆ ಮಾಡ್ತಿದ್ದಾಳೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಏನಾಯ್ತು ಅಂತಂದರೆ ಇವಳು ಅಂದರೆ ಮಿಂಚುನ ಫಸ್ಟ್ ಟೈಮ್ ಹೋಟೆಲ್ ಕರ್ಕೊಂಬಂದಿದ್ದಲ್ಲ, ಎಕ್ಸ್ಪೀರಿಯನ್ಸ್ ಏನು ಗೊತ್ತಾ. ಸೊ ಇವ್ಳು ನೆಕ್ಸ್ಟ್ ಟೈಮ್ ಇವಳನ್ನ ಬಿಟ್ಟು ಬರಬೇಕು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ದೊಡ್ಡವಳಾಗಬೇಕು. ಊಟನೇ ಮಾಡೋಕ್ಕೆ ಬಿಡಲಿಲ್ಲ ಗೊತ್ತಾ ಲಾಸ್ಟಿಗೆ ನನಗೆ. ಜಯಂತ್ ಫಸ್ಟ್ ಎಲ್ಲ ಫುಲ್ಲು ಅವ್ರದ್ದು ಊಟ ಆಯಿತು, then ಆಮೇಲೆ ನಾನು ಊಟ ಮಾಡಿದೆ. ಹಂಗೆ ಮಾಡಿಬಿಟ್ಲು ಕೊನೆಗೆ. ಅಂದರೆ ಏನಾದರೂ ಕಡಿಯೋದಕ್ಕೆ ಪ್ಲೇಟ್ಸ್ ಎಲ್ಲ ತಗೊಳ್ಳೋದಕ್ಕೆ ಆ ಚಡಪಡಿಸ್ತಾ ಇರ್ತಾಳೆ ಅಂತ ಇದರಲ್ಲಿ ಎಲ್ಲಿ ಬೀಳಿಸ್ಕೊತಾಳೋ ಅಂತೇಳಿ ನಮಗೆ ಸ್ವಲ್ಪ ತಲೆನೋವು, ಅದಕ್ಕೆ ಊಟ ಮಾಡ್ತಿದ್ದಾಳೆ. ಹಾಗೆ ನೆಕ್ಸ್ಟ್ ಸೂಪ್ ಅದಾಗಿದ ತಕ್ಷಣ ಮತ್ತೆ ಮಂಚೂರಿಯನ್, ಚಿಕನ್ ಮಂಚೂರಿಯನ್ ಆರ್ಡ್ರ್ ಮಾಡಿದ್ವಿ. Then biryani order ಮಾಡಿದ್ವಿ. ಮತ್ತು ಲಾಸ್ಟಿಗೆ ಜ್ಯೂಸ್, ವಿತೌಟ್ ಜ್ಯೂಸ್ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಮುಂಚೆ ಎಲ್ಲ ಲೈಮ್ ಸೋಡಾ ಜ್ಯೂಸ್ ತೊಗೊತಾ ಇದ್ವಿ, ಬಟ್ ಇವಾಗ ಏನಂತಂದರೆ ಯಾವುದಾದ್ರೂ ಒಂದು ಫ್ರೂಟ್ ಜ್ಯೂಸನ್ನ ಆರ್ಡ್ರ್ ಮಾಡ್ಕೊತೀನಿ. ಪಪಾಯ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು. ಸೊ ಈ ಥರ ಜ್ಯೂಸ್ಗಳನ್ನ ಆರ್ಡರ್ ಮಾಡ್ಕೊತೀನಿ. ಇವತ್ತು ಕೂಡ ಅಷ್ಟೇ ಪೈನಾಪಲ್ ಜ್ಯೂಸ್ ತೊಗೊಂಡಿದ್ದಿದ್ದು. ಸೊ ನೋಡಿ ನನ್ನ ಹತ್ರ ಇಷ್ಟೊತ್ತು ಆಟ ಆಡಿದ್ಲು. ಜಯಂತ್ ಊಟ ಮುಗಿಸ್ಕೊಂಡ್ರು. Then ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ, ಅವ್ರ ಅಪ್ಪನ ಹತ್ರ ಹೋಗಿ ಆಟ ಆಡ್ತಿದ್ದಾಳೆ. ಅವಳು ಏನು ಎಂಜಾಯ್ ಮಾಡ್ತಿದ್ದಾಳೆ ಗೊತ್ತಾ ಇವತ್ತು ಅಂದರೆ, ಲೈಟಿಂಗ್ಸ್ ಎಲ್ಲ ನೋಡೋದು, ಆ ಟೇಬಲೆಲ್ಲ ನೋಡೋದು, ಸೊ ಹಿಂಗೆಲ್ಲ ಮಾಡ್ತಿದ್ಲು. ಸೊ ಅದು ನೋಡಿ ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಹಾಗೇ ವಿಡಿಯೋ ಶಾರ್ಟಾಗಿ ತೆಗ್ದಿರ್ಬೋದು, ಬಟ್ ನಾವಂತೂ ಸೂಪರ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ. ಸೊ ಇವರೇ ನೋಡಿ ನಮ್ಮನ್ನು ಚೆನ್ನಾಗಿ ಮಾತಾಡ್ಸ್ತಾರೆ ತಮ್ಮಂದ್ರ ಥರ. ಆ್ಯಂಡ್ ಸಖತ್ ಖುಷಿಯಾಗುತ್ತೆ ಈ ಹೋಟ್ಲಿಗೆ ಹೋಗಿದ ತಕ್ಷಣ ನಮಗೆ. ಇನ್ನೊಬ್ರು ಇದ್ದಾರೆ, ಅವ್ರ ಪಾಪ ಇದರಲ್ಲಿ ಶೂಟ್ ಆಗಿಲ್ಲ. ಇವರಿಬ್ಬರು ಮಾತ್ರ ಸಖತ್ ಫೇವ್ರೇಟೆಡು. ಆ್ಯಂಡ್ ನಮ್ಮದು ಊಟ ಲೇಟ್ ಆಯಿತು, ನಂದು ಜಯಂತ್ ಇದೆ, ಯಾಕಂದರೆ ನಾನು ಮಾಡಬೇಕು, ಅವ್ರು ಇಟ್ಕೋಬೇಕು, ಅವ್ರು ಇಟ್ಕೋಬೇಕು, ನಾನು ಮಾಡಬೇಕು, ಹಿಂಗಿರುತ್ತೆ. ಸೊ ಅವರಿಬ್ಬರದು ಊಟ ಆಯಿತು. ಊಟ ಆಗಿ ಆ ಕಡೆ ಆಟಾಡ್ಕೊತ ಕೂತ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಶುಗರ್ ಇಸ್ಕೊಂಡೆ ಮಕ್ಕಳಿಗೋಸ್ಕರ, ಸ್ವಲ್ಪ ಖಾರ ಆಗಿದೆ ತಿಂತಾರೆ ಅಂತೇಳಿ. ಬಟ್ ಶುಗರ್ ಬಾಟಲ್ನೇ, ಸಾರಿ ಶುಗರ್ ಕಪ್ನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾಳೆ ಮಿಟ್ಟು, ಫುಲ್ ಶುಗರ್ ತಿನ್ಕೊಂತ ಆಟಾಡ್ಕೊತ. ಹಾಗೆ ಚಿಟ್ಟಿನೂ ಕೂಡ ಆಟಾಡ್ತಾ ಇದ್ದಾನೆ. ಸೊ ಫ್ರೆಂಡ್ಸ್, ಹೇಳಬೇಕು ಅಂತಂದರೆ ಇದು ಎಷ್ಟಾಯಿತು ಟೋಟಲ್ ನಾವು ಇಲ್ಲಿಗೆ ಬಂದು ಇವತ್ತು ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು ಸೆವೆನ್ ಹಂಡ್ರೆಡ್ ಆಯಿತು. ಸೊ ಸೆವೆನ್ ಹಂಡ್ರೆಡ್ಗೆ ಫ್ಯಾಮಿಲಿ ಪೂರ್ತಿ ಇಷ್ಟು ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಂದರೆ ಅಫ್ಕೋರ್ಸ್ ಮಾಡ್ಬೋದು ಅಲ್ವಾ? ಏನನ್ಸುತ್ತೆ ಕಮೆಂಟ್ ಮಾಡಿ.
ಹೋಟ್ಲಿಂದ ಸೀದಾ ಮನೆಗೆ ಬಂದು ಇವಾಗ ಮಿಂಚು ಮಲ್ಕೊಂಡಿದ್ದಾಳೆ. ಸೊ ಅವಳು ಮಲ್ಕೊಂಡಿದ್ದಾಳಲ್ಲ, ಹಾಗೆ ಅಲ್ಲಿ ಹಾಕಿದ್ದೀನಿ, ತೊಟ್ಲಲ್ಲಿ ಹಾಕಿದ್ದೀನಿ. ಇನ್ನೇನು ಎದ್ದು ಬಿಡ್ತಾಳೆ. ಹಾಗೆ ಜಯಂತ್ಗೆ ಹೇಳಿದೆ ಆಸಕ್ಕೆ, ಸೊ ಆಸಿ ಮೇಲ್ಗಡೆ ಹೋಗಿ ಬಟ್ಟೆ ತರಕ್ಕೆ ಹೋಗಿದ್ದಾರೆ ಅಪ್ಪ ಮಕ್ಕಳು. ಸೊ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಗಂಜಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಜೊತೆ ಊಟ ಮಾಡಿರ್ತಾರೆ ಮಕ್ಕಳು, ಓಕೆ, ಬಟ್ ಅವ್ರಿಗೆ ಹೋಟೆಲ್ ಫುಡ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೆ ಒನ್ ಟೈಮ್ ಗಂಜಿ ತಿನ್ನಿಸಿ ಇಬ್ಬರು ಎಷ್ಟೆಷ್ಟು ತಿಂತಾರೋ ಅಷ್ಟು ತಿನ್ನಿಸಿ ಮಲಗಿಸ್ತೀನಿ. ಇವಾಗ ಆಲ್ರೆಡಿ ನೈನ್ ತರ್ಟಿ ಆಗಿದೆ. ನಾವೇನು ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಓಕೆ. ಅದರಲ್ಲೂ ನಿಮಗೆಲ್ಲ ಗೊತ್ತೈತೆ ನಂದು ರಾತ್ರಿ ಲಘು ಆಹಾರ. ಅದರಲ್ಲೂ ಹೋಟೆಲ್ ಫುಡ್ಸ್ ಅಂತಂದರೆ ನಾನು ಅಷ್ಟು ಸಫಿಷಿಯೆಂಟ್ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಏನಮ್ಮ ಪಾಲುನಾ? ಆ ಗಂಜಿ ಆಯಿತು, ಬಂದೆ ನಡಿ. ಹಾಲು ಇಟ್ಟಿದ್ದೀನಿ. ಸೊ ಇವಾಗ ನೋಡಿ, ಅವಳು ಹಾಲು ಕೊಟ್ಬಿಟ್ರೆ ಗಂಜಿ ತಿನ್ನಲ್ಲ, ಅದಕ್ಕೆ ಗಂಜಿನ ತಿನ್ನಿಸಿ ಆಮೇಲೆ ನಾನು ಅವರಿಗೆ ಹಾಲು ಕೊಟ್ಟು ಮಲಗಿಸ್ತೀನಿ. ಸೊ ಹೀಗೆ ಆ್ಯಕ್ಚುಲಿ ಮೇಂಟೈನ್ ಮಾಡೋದು.
ಆ್ಯಂಡ್ ಇಲ್ಲಿ ಕೆಲವೊಂದಷ್ಟು ಫೋಟೋಸ್ಗಳನ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಿಜಕ್ಕೂ ಒಂಥರ ಚೆನ್ನಾಗೇ ಇತ್ತು ಇವತ್ತಿನ ಟೈಮ್ ಸ್ಪೆಂಡ್ ಮಾಡಿದ್ದಾಗಿರಲಿ ಪ್ರತಿಯೊಂದು. ಸೊ ನೋಡ್ತಾ ಇದ್ದೀರಲ್ಲ, ನಿಮ್ಮ ಜೊತೆ ಫೋಟೋಸ್ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಮಾಡುವಾಗಾಗಿರಲಿ, ಊಟ ಮಾಡುವಾಗಾಗಿರಲಿ, ಫೋಟೋಸ್ ತಗೊಳ್ಳುವಾಗಿರಲಿ, ಅಫ್ಕೋರ್ಸ್ ನಮ್ಮ ಟೈಮ್ ಸ್ಪೆಂಡ್ ಆಗಿರುತ್ತೆ. ಆ್ಯಂಡ್ ತುಂಬ ಚೆನ್ನಾಗೇ ಇವತ್ತು ಕಾಲ ಕಳೆದಿದ್ದು. ಹಾಗೆ ಮಿಂಚು ಎಕ್ಸ್ಪ್ರೆಷನ್ಸ್ ಅದೆಲ್ಲ ನೋಡಿದ್ದು ಇನ್ನೂ ಖುಷಿ ಆಯಿತು. ಆ್ಯಂಡ್ ಮಿಟ್ಟು ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಲಾಸ್ಟ್ ಟೈಮ್ಗಿಂತ, ಈ ಟೈಮ್ ಅವಳು ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾಳೆ. ಆ್ಯಂಡ್ ಇದಿಷ್ಟು ಇವತ್ತಿನ ಕತೆ, ಹಾಗೆ ಇವತ್ತಿನ ಲಾಗ್. I hope ಈ ಲಾಗ್ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆದರೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Keep watching, keep supporting, keep loving. Thank you so much for watching this video. Have a nice day. Take care. Bye bye.